ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿ ಪ್ರತಿಷ್ಠಾಪಿಸುವ ಗುಂಪು, ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ತಹಸೀಲ್ದಾರ್ ಕಚೇರಿಯಲ್ಲಿ ತೆರೆಯಲಾಗುವ ಏಕಗವಾಕ್ಷಿ ಕೇಂದ್ರದಲ್ಲಿ ನಿಗದಿತ ಅರ್ಜಿ ಭರ್ತಿ ಮಾಡಿ ಅನುಮತಿ ಪಡೆಯುವುದು ಕಡ್ಡಾಯ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಆನ್ಲೈನ್ ಮೂಲಕ ಸಭೆ ನಡೆಸಿ ಮಾತನಾಡಿದ ಅವರು, ಏಕಗವಾಕ್ಷಿ ಕೇಂದ್ರದಲ್ಲಿ ಪೊಲೀಸ್, ಅಗ್ನಿಶಾಮಕ, ಚೆಸ್ಕಾಂ, ಸ್ಥಳೀಯ ಸಂಸ್ಥೆಗಳು ಹಾಜರಿದ್ದು ಸಲ್ಲಿಸುವ ಅರ್ಜಿ ಪರಿಶೀಲಿಸಿ 24 ಗಂಟೆಯೊಳಗೆ ವಿಲೇವಾರಿಯಾಗುವಂತೆ ನೋಡಿಕೊಳ್ಳಬೇಕು. ಸಾರ್ವಜನಿಕರು ಅಲೆದಾಡದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದರು. ನಗರ ಸ್ಥಳೀಯ ಸಂಸ್ಥೆಗಳಿಂದ ಗಣಪತಿ ವಿಸರ್ಜನೆಗೆ ಟ್ಯಾಂಕರ್ಗಳ ವ್ಯವಸ್ಥೆ ಮಾಡಿ ಮಾರ್ಗದ ಬಗ್ಗೆ ಪ್ರಚಾರ ಕೈಗೊಳ್ಳಬೇಕು. ಇದರಿಂದ ಬಹಳಷ್ಟು ಜನ ಟ್ಯಾಂಕರ್ನಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡುತ್ತಾರೆ ಅಂತ ಅವರು ತಿಳಿಸಿದರು. ಸಭೆಯಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಉಪ ವಿಭಾಗಾಧಿಕಾರಿ ಶಿವಮೂರ್ತಿ, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ಮದ್ದೂರು ತಹಶೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ನಗರಾಭಿವೃದ್ಧಿ ಕೋಶದ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರತಾಪ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಹಿನ್ನೆಲೆಯಲ್ಲಿ ಮಂಜುನಾಥನ ಭಕ್ತರು ಮದ್ದೂರಿನಲ್ಲಿ ಸಿಡಿದೆದ್ದಿದ್ದಾರೆ. ಮದ್ದೂರು ಬಂದ್ ನಡೆಸಲು ಭಕ್ತರು ನಿರ್ಧಾರ ಮಾಡಿದ್ದಾರೆ. ನಾಳೆ ಮದ್ದೂರು ಬಂದ್ಗೆ ಕರೆ ನೀಡಲಾಗಿದೆ. ಬಂದ್ ಬಗ್ಗೆ ಜಾಗೃತಿ ಮೂಡಿಸಲು ಪಟ್ಟಣದಲ್ಲಿ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿತ್ತು. ಮದ್ದೂರಿನ ಶಿವಪುರ ಸತ್ಯಾಗ್ರಹದಿಂದ ತಾಲೂಕು ಕಚೇರಿವರೆಗೂ ಕೂಡ ಬೈಕ್ ರ್ಯಾಲಿ ಯಶಸ್ವಿಯಾಗಿ ನಡೆಯಿತು. ಧರ್ಮಸ್ಥಳ ಉಳಿಸಿ ಎಂಬ ಘೋಷಣೆಯೊಂದಿಗೆ ಬೈಕ್ ರ್ಯಾಲಿ ನಡೆಯಿತು. ಅಪಪ್ರಚಾರ ನಡೆಸುತ್ತಿರುವವರ ವಿರುದ್ಧ ಧಿಕ್ಕಾರ ಕೂಗಿ ಕಾರ್ಯಕರ್ತರು ಮತ್ತು ಮುಖಂಡರು, ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದರು. ನಾಳೆಯಿಂದ ಬಂದ್ಗೆ ಸಹಕರಿಸುವಂತೆ ಬೈಕ್ ಮೂಲಕ ವರ್ತಕರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ವಿಚಾರ ಮಾಡ್ತಾರ ವಿರುದ್ಧವಾಗಿ ಬಂದ್ ಮಾಡಬೇಕು. ಆ ಬಂದ್ ಮಾಡೋ ವಿಚಾರ ಜಾಗೃತಿಗೋಸ್ಕರ ಒಂದು ಬೈಕ್ ರ್ಯಾಲಿ ಮಾಡಿದ್ದೀವಿ. ಯಶಸ್ವಿಯಾಗಿ ಬಂದಿದ್ದೀವಿ, ಬೈಕ್ ರ್ಯಾಲಿ ಆಗೈತೆ. ಈಗ ನಮ್ಮ ಗುರಿ ನಾಳೆ ಮದ್ದೂರು ಬಂದು, ಆ ಮದ್ದೂರು ಬಂದ್ಗೆ ನಾವು ಅವಶ್ಯಕತೆಯಾಗಿರೋ ಜಾಗೃತಿನ ನಾಳೆ ಬೆಳಗ್ಗೆಯಿಂದ ಸಂಜೆವರೆಗೆ ಮದ್ದೂರು ಬಂದ್ನ ಹಿಂದೂ ವಿರೋಧಿ ನಡೆಯನ್ನ ವಿರೋಧಿಸಿ ನಾವು ಆಚರಿಸ್ತಿದ್ದೀವಿ. ನಾಳೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮದ್ದೂರು ಬಂದ್ ಕರೆ ಕೊಡೋದಾಗಿದೆ.
ಕರ್ನಾಟಕ ರಾಜ್ಯ ಯುವ ಸಂಘ ಸಂಸ್ಥೆಗಳ ಒಕ್ಕೂಟ ಬೆಂಗಳೂರವರು ಪ್ರತಿ ವರ್ಷ ನೀಡುವ 2024-25ನೇ ಸಾಲಿನ ರಾಜ್ಯ ಯುವ ಪ್ರಶಸ್ತಿಯನ್ನು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ ಹೊರಟ್ಟಿರವರು ಮಂಡ್ಯ ಜಿಲ್ಲೆ ಕೀಲಾರ ಗ್ರಾಮದ ಕೆವಿಎಸ್ ಕಲಾಬಳಗದ ಕಲಾವಿದರಾದ ಕೆಎಸ್ ಪ್ರದೀಪ್ ಅವರಿಗೆ ಪ್ರದಾನ ಮಾಡಿದರು. ಕೆಎಸ್ ಪ್ರದೀಪ್ ಅವರಿಗೆ ಗಣ್ಯರು ಕರ್ನಾಟಕ ಯುವ ಪ್ರಶಸ್ತಿ ನೀಡಿ ಆತ್ಮೀಯವಾಗಿ ಗೌರವಿಸಿದರು. ಇವರನ್ನು ಕೆವಿಎಸ್ ಕಲಾಬಳಗದ ವತಿಯಿಂದ ಮತ್ತು ಕೀಲಾರ ಗ್ರಾಮಸ್ಥರು ಮತ್ತು ಕಲಾವಿದರ ಸಂಘದ ವತಿಯಿಂದ ಕೂಡ ಅಭಿನಂದಿಸಲಾಯಿತು. ಮಂಡ್ಯ ಜಿಲ್ಲೆಯ ಕೀಲಾರ ಗ್ರಾಮದಲ್ಲಿ ಜನಿಸಿದ ಕೆಎಸ್ ಪ್ರದೀಪ್ ರವರು ಜಾನಪದ ಕ್ಷೇತ್ರದಲ್ಲಿ ಹಲವಾರು ಸೇವೆಗಳನ್ನು ಸಲ್ಲಿಸಿದ್ದು, ಈ ಹಿನ್ನೆಲೆಯಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು.
ಹಿಂದೆ ಬರ್ರಿ ನೀವು, ಹಿಂದೆ ಸರಿ.
ವಿದೇಶಿ ಕಂಪನಿಗಳ ವಿರುದ್ಧ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಬೃಹತ್ ಜನಜಾಗೃತಿ ಪ್ರತಿಭಟನೆಯನ್ನು ಸ್ವದೇಶಿ ಜಾಗರಣ ಮಂಡ್ಯದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪ್ರಸ್ತುತ ಜಾಗತಿಕ ಆರ್ಥಿಕ ಮತ್ತು ರಾಜತಾಂತ್ರಿಕ ಸನ್ನಿವೇಶವು ಸವಾಲಿನದ್ದಾಗಿದ್ದು, ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಕೃತ್ಯವು ಆಪರೇಷನ್ ಸಿಂಧೂರ ಮತ್ತು ಆ ಸಂದರ್ಭದಲ್ಲಿ ವಿಶ್ವದ ಇತರ ದೇಶಗಳ ಪರಿಸ್ಥಿತಿ ಭಾರತಕ್ಕೆ ತನ್ನ ಆರ್ಥಿಕ, ರಾಜತಾಂತ್ರಿಕ ಮತ್ತು ವಿಶ್ವ ಸಂಬಂಧಗಳನ್ನು ಮರು ವ್ಯಾಖ್ಯಾನಿಸಲು ಅವಕಾಶ ನೀಡಿದೆ ಅಂತ ಆರೋಪಿಸಿದರು.
ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, down down, down down, down down.
China, Turkey, Japan ಮತ್ತು ಇತರೆ ಕೆಲವು ದೇಶಗಳು ಪಾಕಿಸ್ತಾನದ ಭಯೋತ್ಪಾದಕ ಕೃತ್ಯಗಳನ್ನು ಬಹಿರಂಗವಾಗಿ ಸಮರ್ಥನೆ ಮಾಡುತ್ತಿದ್ದಾವೆ ಮತ್ತು ಯುದ್ಧದಲ್ಲಿ ಪ್ರತ್ಯಕ್ಷವಾಗಿ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡುತ್ತಿದ್ದು, ಇನ್ನೊಂದೆಡೆ ಭಾರತದ ಸ್ನೇಹಿತರಾದ ಅಮೆರಿಕ, ಯುರೋಪ್, ರಷ್ಯಾ ಕೂಡ ಭಾರತದ ಪರವಾಗಿ ಸ್ಪಷ್ಟ ಬೆಂಬಲ ನೀಡಲಿದೆ. ಈ ಸಂದರ್ಭದಲ್ಲಿ ಪ್ರತಿಯೊಂದು ದೇಶವು ತನ್ನದೇ ಆದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುತ್ತದೆ ಎಂದು ಇದರಿಂದ ಸ್ಪಷ್ಟವಾಗುತ್ತದೆ ಎಂದು ಹೇಳಿದರು. ಮತ್ತೊಂದೆಡೆ ಅದೇ ಚೀನಾದೊಂದಿಗೆ ಪ್ರತಿ ವರ್ಷ 115ರಿಂದ 116 ಶತಕೋಟಿ ಡಾಲರ್ ಮೌಲ್ಯದ ವ್ಯಾಪಾರ ಕೊರತೆಯನ್ನು ಅನುಭವಿಸುತ್ತಿದೆ. ಅಂದರೆ ನಮ್ಮ ಮೇಲೆ ದಾಳಿ ಮಾಡುವವರಿಗೆ ನಾವು ಪ್ರತಿ ವರ್ಷ ಇಷ್ಟು ಹಣವನ್ನು ಕಳಿಸುತ್ತಿದ್ದೇವೆ. ಇನ್ನೊಂದೆಡೆ ಯುರೋಪ್, ಅಮೆರಿಕ 1994-95ರಲ್ಲಿ ವಿಶ್ವ ವ್ಯಾಪಾರ ಒಕ್ಕೂಟವನ್ನು ರಚಿಸಿ ಇದರಿಂದಾಗಿ ದೇಶಗಳು ಮತ್ತು ಅವರ ಕಂಪನಿಗಳು ಇಡೀ ಪ್ರಪಂಚದಿಂದ ವ್ಯಾಪಾರ ಮತ್ತು ಹಣವನ್ನು ಸೆಳೆಯಬಹುದು ಅಂತ ಆಲೋಚನೆ ಮಾಡ್ತಿದ್ದೇವೆ ಅಂತ ದೂರಿದರು.
ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ಭಾರತ್ ಮಾತಾ ಕಿ.
ನೇತೃತ್ವವನ್ನು ಸಿದ್ದರಾಜು ಹಾಗೂ ಸಂಘಟನಾ ಕಾರ್ಯದರ್ಶಿ ಜಗದೀಶ್, ಜೋಗಿಗೌಡ, ಚಂದ್ರಶೇಖರ್, ಪ್ರಸನ್ನ, ಮಲ್ಲಿಗೆರೆ ವೆಂಕಟೇಶ್, ಜಯರಾಮ್, ನಿತ್ಯಾನಂದ, ಕೃಷ್ಣಶೆಟ್ಟಿ ಸೇರಿದಂತೆ ಇನ್ನಿತರರು ವಹಿಸಿದ್ದರು. ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರು ನವದೆಹಲಿಯಲ್ಲಿ ವಿಶ್ರಾಂತ ರಾಷ್ಟ್ರಪತಿ ಶ್ರೀ ರಾಮನಾಥ ಕೋವಿಂದ್ ಅವರನ್ನು ಭೇಟಿ ಮಾಡಿ ಸೌಹಾರ್ದಯುತ ಭೇಟಿ ನಡೆಸಿದರು. ರಾಮನಾಥ್ ಕೋವಿಂದ್ ಅವರ ನಿವಾಸಕ್ಕೆ ತೆರಳಿದ ಕುಮಾರಸ್ವಾಮಿ ಹಲವು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಆಡಳಿತ ವೈಖರಿ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಚರ್ಚೆ ನಡೆಯಿತು ಅಂತ ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಜರಿದ್ದರು. ಕಾಂಗ್ರೆಸ್ ಸರ್ಕಾರದ ನೀತಿಗಳಿಂದ ರಾಜ್ಯದ ಅಭಿವೃದ್ಧಿಗೆ ಹಿನ್ನಡೆಯಾಗಲಿದೆ ಎಂದು ಸ್ವತಂತ್ರ ತನಿಖಾ ಸಂಸ್ಥೆ ಸಿಎಜಿ ವರದಿ ಮಾಡಿದೆ. ರಾಜ್ಯದ ಆರ್ಥಿಕತೆಯನ್ನು ಕಾಂಗ್ರೆಸ್ 20 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯಲಿದೆ ಅಂತ ಬಿಜೆಪಿ ರಾಜ್ಯ ವಕ್ತಾರ ಎಂಜಿ ಮಹೇಶ್ ಆತಂಕ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಗ್ಯಾರಂಟಿಗಳ ಕಾರಣದಿಂದಾಗಿ ರಾಜ್ಯದ ಆರ್ಥಿಕ ವ್ಯವಸ್ಥೆ ಶೇಕಡ 16ರಿಂದ ಶೇಕಡ 11ಕ್ಕೆ ಇಳಿದಿದೆ. ಕಳೆದ 2 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ಪುರುಷಾರ್ಥಕ್ಕಾಗಿ 2 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ ಎಂಬುದನ್ನು ಪ್ರಶ್ನೆ ಮಾಡಿದರು. ಬಸವರಾಜ ಬೊಮ್ಮಾಯಿಯವರ ಸರ್ಕಾರದ ಅವಧಿಯಲ್ಲಿ ರಾಜ್ಯಕ್ಕೆ 1 ಟ್ರಿಲಿಯನ್ ಆರ್ಥಿಕತೆ ಬೆಳವಣಿಗೆ ಉದ್ದೇಶ ಹೊಂದಲಾಗಿತ್ತು. ಕಾಂಗ್ರೆಸ್ನ ಗ್ಯಾರಂಟಿಗಳಿಂದಾಗಿ ರಾಜ್ಯದ ಜಿಡಿಪಿ ಕುಸಿಯುತ್ತಿದೆ. ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಎಂಬಂತೆ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ಅಧಪತನದತ್ತ ಕೊಂಡೊಯ್ಯುತ್ತಿದೆ ಅಂತ ಹೇಳಿದರು. ಕೇಂದ್ರ ಸರ್ಕಾರ ರಾಜ್ಯಕ್ಕಿಂತಲೂ ಹೆಚ್ಚು ಸಾಲ ಮಾಡಿದೆ ಅಂತ ಕಾಂಗ್ರೆಸ್ ಬೊಟ್ಟು ಮಾಡಿ ತೋರುತ್ತಿದೆ. 137 ಲಕ್ಷ ಕೋಟಿ ಸಾಲ ಮಾಡಿರುವ ಕೇಂದ್ರ ಸರ್ಕಾರ ಶೇಕಡ 4ರಷ್ಟಿದ್ದ ದೇಶದ ಜಿಡಿಪಿಯನ್ನು ಶೇಕಡ 15ಕ್ಕೆ ಕೊಂಡೊಯ್ದಿದ್ದು, ರಸ್ತೆ, ರೈಲ್ವೆ, ವಿಮಾನ ನಿಲ್ದಾಣಗಳು ಸೇರಿದಂತೆ ಹಲವು ಬೃಹತ್ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ ಅಂತ ಹೇಳಿದರು. ಶಕ್ತಿ ಗ್ಯಾರಂಟಿ ಯೋಜನೆ ವರ್ಲ್ಡ್ ರೆಕಾರ್ಡ್ ಸೇರಿದೆ ಎಂದು ಕಾಂಗ್ರೆಸ್ ಹೆಮ್ಮೆ ಪಡುತ್ತಿದೆ. ತಮ್ಮ ಗ್ಯಾರಂಟಿಗಳ ಸಾಧಕ ಬಾಧಕಗಳ ಕುರಿತು ಶ್ವೇತಪತ್ರ ಹೊರಡಿಸುವಂತೆ ಅವರು ಸವಾಲೆಸೆದರು.
ಏನು ಕರ್ನಾಟಕ ಯಾವ ಹಾದಿಯಲ್ಲಿ ಹೋಗಬೇಕಾಗಿದೆ ಆ ಹಾದಿಯಲ್ಲಿ ಹೋಗ್ತಾ ಇಲ್ಲ. ಅನಾವಶ್ಯಕ ಗ್ಯಾರಂಟಿ ಅನ್ನೋ ಒಂದು ಇದನ್ನೇ ನಾನ್ ಪ್ಲ್ಯಾನಿಂಗ್ ಹೋಗ್ಬಿಟ್ಟು ಕರ್ನಾಟಕ ಬಹು ಹಿನ್ನಡೆ ಆಗ್ತಾ ಇರೋವಂಥದ್ದು ಬೆಳವಣಿಗೆ ಅಂತೇಳಿ ತಮಗೆಲ್ಲ ತಿಳಿದಂಗೆ ಕರ್ನಾಟಕ ಈ ದೇಶದ ಅತ್ಯಂತ ಒಂದು ಸದೃಢವಾದಂಥ ಆರ್ಥಿಕ ಶಕ್ತಿಯನ್ನಿರ್ತಕ್ಕಂಥ ಒಂದು ರಾಜ್ಯ. ಈ ರಾಜ್ಯದ ನಮ್ಮ ಸರ್ಕಾರದ ಅವಧಿ ಒಳಗಡೆ ಸನ್ಮಾನ್ಯ ಬೊಮ್ಮಾಯಿಯವರದಲ್ಲಿ 1 ಟ್ರಿಲಿಯನ್ ಎಕಾನಮಿಯ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ನಾವು ನೀಲಿ ನಕ್ಷೆಯನ್ನು ಮಾಡಿದ್ವಿ. ಆದರೆ ಈ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಏನು ಬಂಡವಾಳ ಹಾಕಬೇಕಾಗಿತ್ತು, ಆ ಬಂಡವಾಳನೇ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟನ್ನೇ ಏನು ಶೇಕಡ 16ರಿಂದ ತೆಗೆದು ಶೇಕಡ 11ಕ್ಕೆ ತಂದಿರ್ತಕ್ಕಂಥದ್ದು. ಒಂದು ರಾಜ್ಯ ಬಂಡವಾಳ ಇಲ್ಲದೆ ಹೇಗೆ ಅಭಿವೃದ್ಧಿ ಆಗುತ್ತೆ? ನಮಗೆಲ್ಲ ಗೊತ್ತಿದೆ, ಕೆಪೆಕ್ಸ್ ವ್ಯಾಲ್ಯೂ ಅಂತ ಕರೀತಾರೆ. ಆ ಕೆಪೆಕ್ಸ್ ವ್ಯಾಲ್ಯೂ ಅಂತಂದರೆ ಈಗ ನಾವೇನಾರು ಬಂಡವಾಳ ಹಾಕಿದ್ರೆ 7 ವರ್ಷ ಆದ ನಂತರ ಅದು ಡಬ್ಬಲ್ ಆಗುತ್ತೆ.
ಇವತ್ತು ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿ ಎಷ್ಟು ಅಧೋಗತಿಗೆ ಇಳಿದಿದೆ ಅಂದರೆ ಈ CAG ವರದಿ ಮುಖಾಂತರ ನಮಗೆ ಬಹಿರಂಗ ಆಗತ್ತೆ, ತಿಳಿಯುತ್ತೆ. ಇಷ್ಟು ಸದೃಢವಾದಂಥ ಆರ್ಥಿಕ ಶಕ್ತಿ ಇರ್ತಕ್ಕಂಥ ರಾಜ್ಯವನ್ನು ಮತ್ತೆ 20 ವರ್ಷಕ್ಕೆ ಹಿಂದುಗಡೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥದ್ದು ಈ ವರದಿಯಲ್ಲಿ ಸ್ಪಷ್ಟ ಕಾಣುತ್ತೆ. ಕರ್ನಾಟಕದ ಒಟ್ಟು ಸಾಲ ಇವತ್ತು 8,40,000 ಕೋಟಿ ರೂಪಾಯಿ. ಕಳೆದ 2 ವರ್ಷಗಳಲ್ಲೇ 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನಮ್ಮನ್ನು ನಿನ್ನೆ ಪ್ರಿಯಾಂಕಾ ಖರ್ಗೆರವರು ಮೋದಿಯವರನ್ನು ಪ್ರಶ್ನೆ ಮಾಡಿದ್ದಾರೆ, ನೀವು 10 ವರ್ಷದಲ್ಲಿ 130 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿಲ್ವಾ ಅಂತೇಳಿ. ಹೌದು, ನಾವು ಸಾಲ ಮಾಡಿದ್ದೀವಿ. ನಾವು ಸಾಲ ಮಾಡಿರ್ತಕ್ಕಂಥದ್ದು 130 ಲಕ್ಷ ಕೋಟಿ ರೂಪಾಯಿಯನ್ನು ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ಗತಶಕ್ತಿ ಅನ್ನುವಂಥ ಯೋಜನೆ ಮುಖಾಂತರ ಇಡೀ ದೇಶದ ಸರ್ವಾಂಗೀಣ ವಿಕಾಸಕ್ಕೆ ನಾವು ಅದನ್ನು ಬಳಸ್ತಾ ಇರುವಂಥದ್ದು ಮಾಡಿದ್ದೇವೆ. ಯಾವ 10ನೇ ಸ್ಥಾನದಲ್ಲಿದ್ದಂಥ ನಮ್ಮ ಭಾರತದ ಆರ್ಥಿಕ ಶಕ್ತಿ ಇವತ್ತು 4ನೇ ಸ್ಥಾನಕ್ಕೆ ಬಂದಿದೆ. 10ನೇ ಸ್ಥಾನದಲ್ಲಿದ್ವಿ ನಾವು ಆರ್ಥಿಕವಾಗಿ. ಏನು 1.75 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವಾಗಿದ್ದಂಥದ್ದು ಇವತ್ತು 4.5 ಟ್ರಿಲಿಯನ್ ಎಕಾನಮಿ ಆಗಿದೆ. ಮೊನ್ನೆ ನಡೆದಂಥ ಸ್ವಾತಂತ್ರ್ಯ ದಿನಾಚರಣದ ಕೆಂಪುಕೋಟೆ ಮೇಲಿಂದ ಆದರಣೀಯ ಪ್ರಧಾನಿಯವರು ಮಾತನಾಡ್ತಾ 10 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವನ್ನಾಗಿ ಮಾಡೋ ದಿಸೆ ಒಳಗಡೆ ನಮ್ಮದು ಮತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದಂಥ ರಾಷ್ಟ್ರ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತಕ್ಕಂಥ ಆ ನೀಲಿ ನಕ್ಷೆಯನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ನಾನು ಹೇಳಕ್ಕೆ ಬಂದಂಥದ್ದು, ಕರ್ನಾಟಕದ ಒಳಗಡೆ ಚಾರ್ವಾಕ ಒಬ್ಬ ಹೇಳ್ತಾನೆ, ಸಾಲ ಮಾಡಾದರೂ ತುಪ್ಪ ತಿನ್ನು ಅಂತೇಳಿ. ಅದೇ ಕೆಲಸ ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥದ್ದು.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಮಾಧ್ಯಮ ವಕ್ತಾರ ನಾಗಾನಂದ ಚಂದ್ರು ಉಪಸ್ಥಿತರಿದ್ದರು. ವಿಧಾನಮಂಡಲ ಸದನದ ಕಲಾಪ ವೀಕ್ಷಿಸಲು ಶಾಸಕ ಎಚ್.ಟಿ. ಮಂಜೂರ್ ನೇತೃತ್ವದಲ್ಲಿ ಎರಡನೇ ತಂಡವಾಗಿ ಕೆಆರ್ಪೇಟೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸುಮಾರು 150 ವಿದ್ಯಾರ್ಥಿಗಳು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು, ಸದನದ ಕಲಾಪ ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟ ಶಾಸಕ ಎಚ್.ಟಿ. ಮಂಜೂರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಶಾಸಕರಾದ HD Manju sir ಅವರು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು KR ಪೇಟೆ ವಿದ್ಯಾರ್ಥಿಗಳಿಗೆ ಮತ್ತು ಅಧ್ಯಾಪಕರಿಗೆ ವಿಧಾನಸಭಾ ಕಲಾಪಗಳನ್ನು ವೀಕ್ಷಣೆ ಮಾಡೋದಕ್ಕೆ ನಮಗೆ ಅನೇಕ ಬಾರಿ ಬಸ್ಸುಗಳನ್ನು ಅರೇಂಜ್ ಮಾಡಿದ್ದಾರೆ ಮತ್ತು ವಿದ್ಯಾರ್ಥಿಗಳಿಗೆ ಊಟ ಉಪಚಾರಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು.
ವಿದ್ಯಾರ್ಥಿಗಳ ಜೊತೆಯಲ್ಲಿ ಮುಖ್ಯ ಶಿಕ್ಷಕರು ಸೇರಿದಂತೆ ಅನೇಕರು ಪಾಲ್ಗೊಂಡರು. ಸದನದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳು, ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ, ಇಂತಹ ಅವಕಾಶ ಮಾಡಿಕೊಟ್ಟ ಶಾಸಕರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಇದು ನಮ್ಮದೇ ಸಿಗುವಂಥ ಗೌರವ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಗೀತೆಗಳನ್ನು ಹಾಡಿದ ನಂತರ ಆ ಗೀತೆಗಳ ಬಗ್ಗೆ ಕೇಳಿದ ಕೋರ್ಸುಗಳು ವ್ಯಾಖ್ಯಾನ ಮಾಡಿದರೆ ಗೀತೆಗಳ ಬಗ್ಗೆ ತಮ್ಮ ಅಭಿಪ್ರಾಯದ ಮೂಲಕ ವಿಭಿನ್ನ ದೃಷ್ಟಿ ಕಾಣಬಹುದಾಗಿದೆ ಅಂತ ಹಿರಿಯ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅಭಿಪ್ರಾಯಪಟ್ಟರು.
ಈ ಒಂದು ಸುಂದರ ಸರಳ ಸಮಾರಂಭದಲ್ಲಿ ಇಂಥ ದೊಡ್ಡ ಸಾಹಿತಿ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂಥದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತಾ ಇದ್ದೀವಿ.
ಮಹಾರಾಷ್ಟ್ರ, ತೆಲಂಗಾಣ, ಗೋವಾ, ಆಂಧ್ರ ರಾಜ್ಯ ಹಾಗೂ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಆಂಧ್ರದ ಮಂತ್ರಾಲಯದ ರಾಘವೇಂದ್ರ ಮಠದ ಆವರಣದಲ್ಲಿ ನಡೆಯುತ್ತಿರುವ ಪ್ರಥಮ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರನ್ನು ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಇಂಥ ಹೆಬ್ರಿ ಅವರನ್ನು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಹೆಬ್ರಿ ಅವರು, ಸಂಗೀತ ಮನುಷ್ಯನ ಜೀವನದಲ್ಲಿ ಅವಿಭಾಜ್ಯ ಅಂಗವಾಗಿದ್ದು, ಸಂಗೀತಕ್ಕೆ ಮಾಂತ್ರಿಕ ಶಕ್ತಿ ಇದೆ, ಮನಸ್ಸಿಗೆ ನೆಮ್ಮದಿ ಹಾಗೂ ಮುದ ನೀಡುತ್ತದೆ. ಸಂಗೀತಕ್ಕೆ ಮನಸೋಲದವರು ತೀರ ವಿರಳ, ಮಾತಿನಲ್ಲಿ ಹೇಳಲಾಗದನ್ನು ಸಂಗೀತದ ಮೂಲಕ ಹೇಳಬಹುದು ಅಂತ ಅವರು ಹೇಳಿದರು.
ಎಷ್ಟೊತ್ತಿಗೆ ಮುಗಿಸ್ತಾರೆ ಅಂತ ಹೇಳುವಂತಹ ಭಾವನೆ ಬರುವಂಥದ್ದು ನಮಗೆ ಅತ್ಯಂತ ಸಹಜವಾದದ್ದು. ನಮಗೆ ತುಂಬ ಖುಷಿ ಕೊಡುವ ವಿಷಯ ಏನಂದರೆ, ನೀವೆಲ್ಲ ಸಂಗೀತಕ್ಕೋಸ್ಕರ ನಿಮ್ಮ ಒಂದಷ್ಟು ಗಂಟೆಗಳನ್ನು ಮೀಸಲಾಗಿಡ್ತಾ ಇದ್ದೀರಿ. ಇದು ಕೇವಲ ಸಂಗೀತ ಕಲಿಕೆಗೆ ಮಾತ್ರ ಮೀಸಲಾಗಿರದೆ, ಮುಂದಿನ ಜನಾಂಗಕ್ಕೆ ನಾವು ಸಂಗೀತವನ್ನು ಪರಿಚಯ ಮಾಡಿಕೊಡುವಲ್ಲಿ ನಮ್ಮಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದರೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಧನಂಜಯ್ ಅವರು, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಜೊತೆಗೆ ಹೆಬ್ರಿ ಅವರಿಗೆ ಅವಿನಾಭಾವ ಸಂಬಂಧ ಇದೆ ಎಂಬುದನ್ನು ಅಕಾಡೆಮಿಯ ಒಡನಾಟದ ಬಗ್ಗೆ ತಿಳಿಸಿಕೊಟ್ಟರು.
ಆಗ್ಬೋದು, ಆ ಎಲ್ಲ ಮಠಾಧೀಶರು ಕೂಡ ವೈಯಕ್ತಿಕವಾಗಿ ಅವರಿಗೆ ಫೋನ್ ಮಾಡಿ ಕೆಲವು ಕಾರ್ಯಕ್ರಮಗಳಿಗೆ ಕರೆದು ಕೆಲವು ಕುಲ ಅಧ್ಯಯನ ಶಾಸ್ತ್ರಗಳನ್ನು, ಕೆಲವು ವಿಚಾರಗಳನ್ನು ಕೊಟ್ಟು ಅವರಲ್ಲಿ ಕೃತಿಗಳನ್ನು ಬರೆಸಲಿಕ್ಕೆ ಬರೆಸಿದ್ದಾರೆ, ಬರೀತಾನೇ ಇದ್ದಾರೆ ಮತ್ತು ನಿರಂತರವಾಗಿ ಅವರ ಸಂಪರ್ಕದಲ್ಲಿ ಸಾಹಿತ್ಯದ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅವರಿಗೆ ಇಷ್ಟವಾದ ಕೆಲವು ಗೀತೆಗಳನ್ನು ಹಾಡುವ ಮೂಲಕ ಕಲಾವಿದರು ಗೀತ ಅಭಿನಂದನೆ ಸಲ್ಲಿಸಿದರು. ಸಮಾರಂಭದಲ್ಲಿ ಸುಗಮ ಸಂಗೀತ ಅಕಾಡೆಮಿಯ ಸಂತೋಷ್, ಧನಂಜಯ, ಅಮೃತ, ವಿಶ್ವಾಸ್, ಐಶ್ವರ್ಯ, ಅಂಶ, ಶಶಿಕಲಾ, ಸರಿತಾ ಭಾರತಿ, ಕರುಣ್ ವೀರ್ ಹಾಗೂ ಇತರರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.